ಈಗ ಏನಾಗಿದೆ, ಇಲ್ಲಿ ಎರಡು ಭಾಗವಾಗಿ ವಿಂಗಡಣೆ ಆಗಿದೆ. ಯೂಟ್ಯೂಬ್ನವರು ಪತ್ರಕರ್ತರಲ್ಲ, ಅವರು ಅನಧಿಕೃತ ಪತ್ರಕರ್ತರು, ಅನಧಿಕೃತವಾದ ಮಾಧ್ಯಮ ಅಂತ ಇನ್ನು ಕೆಲವರು ಇಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಪ್ರೆಸ್ ಮೀಟ್ ಎಲ್ಲ ಕರೀಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನು ಪ್ರೆಸ್ ಕ್ಲಬ್ನಿಂದ ಪ್ರೆಸ್ ಮೀಟ್ ಎಲ್ಲ ಕರೆದು ಇದು ಮಾಡ್ತಾ ಇದ್ದಾರೆ. ಈ ಈ ಇದೇನು ಸ್ವತಂತ್ರ ಪತ್ರಿಕೋದ್ಯಮವನ್ನ ಮುಗಿಸುವಂತ
ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಯವನ್ನು ಹೇಳುವವರು ಎಲ್ಲರೂ ಕೂಡ ಪತ್ರಕರ್ತರೇ. ಒಂದು ಲೈಸೆನ್ಸ್ ತಗೊಂಡು ಹೋದಕ್ಕೂ ತಗೊಂಡ್ ಕೂಡ್ಲೆ ಅದು ದೇವಸ್ಥಾನ ಆಗ್ಬಿಡ್ತದೆ ಅನ್ನೋದಾದ್ರೆ, ಪ್ರೈವೇಟ್ ನಡೆಸುವವರು ಅದು ದೇವಸ್ಥಾನವೇ ಅಲ್ಲ ಅಂತ ಅಂದ್ಬಿಟ್ರೆ ನಾವು ಹಂಗಾಗತ್ತಾ?
ಆಗೋದಿಲ್ಲ.
ಯಾವುದೇ ಕಾರಣಕ್ಕೂ ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೊಡುವ ಲೈಸೆನ್ಸ್ಗಿಂತ ಸತ್ಯವನ್ನು ಮಾತನಾಡುವ, ಸತ್ಯವನ್ನು ಹೇಳುವ, ಸತ್ಯವನ್ನು ದಾಖಲಿಸುವ ಯಾವುದೇ ವ್ಯಕ್ತಿಯೂ ಕೂಡ ಪತ್ರಕರ್ತನೇ, ಅದ್ರಲ್ಲಿ ಏನ್ ಡೌಟ್ ಇಲ್ಲ. ಇದು ತಿಳುವಳಿಕೆ ಇಲ್ಲದೆ ಇರುವ ಅನಕ್ಷರಸ್ಥ ಕುಕ್ಷಿಗಳು ಯಾರು ಇದ್ದಾರೆ ಅವರು ಆ ತರದ ಭಾವನೆಗಳನ್ನ ಇಟ್ಕೋಬಹುದು. ಅವ್ರು ಪತ್ರಕರ್ತರಲ್ಲ, ಇವರು ಪತ್ರಕರ್ತರು. ಯಾವ ಕ್ವಾಲಿಫಿಕೇಶನ್ ಇದೆ ಪತ್ರಕರ್ತರಿಗೆ? ಒಳ್ಳೆ ಸರಿ ಹೋಯ್ತಲ್ಲ.
ನಮಸ್ತೆ ಸ್ನೇಹಿತರೆ, Human Rights News Kannada ಕ್ಕೆ ಎಲ್ರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಇವತ್ತು ವಿಶೇಷವಾಗಿ ನಮ್ಮೊಂದಿಗೆ ಜಾಯಿನ್ ಆಗಿದ್ದಾರೆ ಒಡನಾಡಿಯ ಪರಶುರಾಮ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಏನು ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಧರ್ಮಸ್ಥಳ ಗ್ರಾಮದಲ್ಲಿ, ಏನು ಪಾಂಗಾಳ ರಸ್ತೆಯಲ್ಲಿ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ. ಎಲ್ಲರೂ ಈಗ ಖಂಡಿಸ್ತಾ ಇದ್ದಾರೆ ಈ ವಿಚಾರವನ್ನ. ಈ ಇದನ್ನ ಯಾವ ರೀತಿಯಲ್ಲಿ ನೀವು ಇದಕ್ಕೆ ಉತ್ತರವನ್ನ ಕೊಡ್ತೀರಾ ಅಂತ?
ಒಂದು, ಪತ್ರಕರ್ತರ ಮೇಲೆ ಹಲ್ಲೆ ಆಗಿರುವುದನ್ನ ಕಟು ಪದಗಳಿಂದ ಖಂಡಿಸ್ತೇವೆ, ಕಟು ಪದಗಳಿಂದ ಖಂಡಿಸ್ತೇವೆ. ಅದರಲ್ಲಿ ಯಾವುದೇ ಎಳ್ಳು, ಅದರಲ್ಲಿ ಯಾವುದೇ ಭಿನ್ನ ಮಾತುಗಳಿಲ್ಲ. ಹಲ್ಲೆ ಮಾಡುವಂಥದ್ದು, ಕ್ರೌರ್ಯ ಮಾಡುವಂಥದ್ದು ತಪ್ಪು ತಪ್ಪೇನೆ, ಅದರಲ್ಲಿ ಯಾವುದೇ ಮುಲಾಜಿಲ್ಲದೆ ಖಂಡಿಸುವಂತಹ ಪ್ರಕ್ರಿಯೆ. ಯಾಕೆ ಅಂತ ಹೇಳಿದ್ರೆ, ಯಾವುದೋ ಒಂದು ಮಗು, ಎಷ್ಟೋ ಮಕ್ಕಳು ಅನಾಥವಾಗಿ ಆ ಜಾಗದಲ್ಲಿ, ಆ ನೆಲದಲ್ಲಿ, ಮಣ್ಣಲ್ಲಿ ಮಣ್ಣಾಗಿದೆ. ಆದರೂ ಮಾಡಿದವ್ರು ಯಾರು ಅನ್ನುವಂತ ಅಂಶದಲ್ಲಿ ನಾವು ಧ್ವನಿ ಎತ್ತುತ್ತಿರ್ಬೇಕಾದ್ರೆ, ಲೈವ್ ಆಗಿರುವಂತ, ಜೀವಂತವಾಗಿರುವ ವ್ಯಕ್ತಿಗಳ ಮೇಲೆ ನಡೆದಂತ ಹಲ್ಲೆಯನ್ನ ನಾವು ಪ್ರತಿಭಟನಾತ್ಮಕವಾಗಿ ಖಂಡಿಸ್ತೇವೆ, ಮತ್ತೆ ಖಂಡಿಸ್ತೇವೆ, ಮತ್ತೆಯೂ ಖಂಡಿಸ್ತೇವೆ.
ಈಗ ನೀವು ಸಹ ಪತ್ರಕರ್ತರಾಗಿದ್ದವರು ಅಂತ ಹೇಳು ಹಿಂದೊಮ್ಮೆ ಹೇಳೋದನ್ನು ಕೇಳಿದ್ದೆ, ಆ ಪತ್ರಕರ್ತರಾಗಿ ಕೆಲಸ ಮಾಡಿದವರು ಅಂತ. ಈಗ ಏನಾಗಿದೆ, ಇಲ್ಲಿ ಎರಡು ಭಾಗವಾಗಿ ವಿಂಗಡಣೆ ಆಗಿದೆ. ಯೂಟ್ಯೂಬ್ನವರು ಪತ್ರಕರ್ತರಲ್ಲ, ಅವರು ಅನಧಿಕೃತ ಪತ್ರಕರ್ತರು, ಅನಧಿಕೃತವಾದ ಮಾಧ್ಯಮ ಅಂತ ಇನ್ನು ಕೆಲವರು ಇಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಪ್ರೆಸ್ ಮೀಟ್ ಎಲ್ಲ ಕರೀಲಿಕ್ಕೆ ಶುರು ಮಾಡಿದ್ದಾರೆ. ಇನ್ನು ಪ್ರೆಸ್ ಕ್ಲಬ್ನಿಂದ ಪ್ರೆಸ್ ಮೀಟ್ ಎಲ್ಲ ಕರೆದು ಇದು ಮಾಡ್ತಾ ಇದ್ದಾರೆ. ಈ ಈ ಇದೇನು ಸ್ವತಂತ್ರ ಪತ್ರಿಕೋದ್ಯಮವನ್ನ ಮುಗಿಸುವಂತ ಪ್ಲಾನ ಹೇಗೆ?
ಎಲ್ಲಕ್ಕಿಂತ ಮುಖ್ಯವಾಗಿ ಸತ್ಯವನ್ನು ಹೇಳುವವರು ಎಲ್ಲರೂ ಕೂಡ ಪತ್ರಕರ್ತರೇ. ಒಂದು ಲೈಸೆನ್ಸ್ ತಗೊಂಡು ಹೋದಕ್ಕೂ ತಗೊಂಡ್ ಕೂಡ್ಲೆ ಅದು ದೇವಸ್ಥಾನ ಆಗ್ಬಿಡ್ತದೆ ಅನ್ನೋದಾದ್ರೆ, ಪ್ರೈವೇಟ್ ನಡೆಸುವವರು ಅದು ದೇವಸ್ಥಾನವೇ ಅಲ್ಲ ಅಂತ ಅಂದ್ಬಿಟ್ರೆ ನಾವು ಹಂಗಾಗತ್ತಾ?
ಹ್ಮ್ ಆಗೋದಿಲ್ಲ.
ಯಾವುದೇ ಕಾರಣಕ್ಕೂ ಈ ಸರ್ಕಾರಿ ವ್ಯವಸ್ಥೆಯಲ್ಲಿ ಕೊಡುವ ಲೈಸೆನ್ಸ್ಗಿಂತ ಹೆಚ್ಚಾಗಿ ಸತ್ಯವನ್ನು ಮಾತನಾಡುವ, ಸತ್ಯವನ್ನು ಹೇಳುವ, ಸತ್ಯವನ್ನು ದಾಖಲಿಸುವ ಯಾವುದೇ ವ್ಯಕ್ತಿಯೂ ಕೂಡ ಪತ್ರಕರ್ತನೇ, ಅದ್ರಲ್ಲಿ ಏನ್ ಡೌಟ್ ಇಲ್ಲ.
ಖಂಡಿತ.
ಇದು ತಿಳುವಳಿಕೆ ಇಲ್ಲದೆ ಇರುವ ಅನಕ್ಷರಸ್ಥ ಕುಕ್ಷಿಗಳು ಯಾರು ಇದ್ದಾರೆ ಅವರು ಆ ತರದ ಭಾವನೆಗಳನ್ನ ಇಟ್ಕೋಬಹುದು. ಅವ್ರು ಪತ್ರಕರ್ತರಲ್ಲ, ಇವರು ಪತ್ರಕರ್ತರು. ಯಾವ ಕ್ವಾಲಿಫಿಕೇಶನ್ ಇದೆ ಪತ್ರಕರ್ತರಿಗೆ? ಒಳ್ಳೆ ಸರಿ ಹೋಯ್ತಲ್ಲ. ನಮ್ಮ ಪಿ ಲಂಕೇಶ್ ಅವರು ಏನು ಆ ಓದ್ಕೊಂಡಿದ್ರು ಕೂಡ ಪತ್ರಿಕೋದ್ಯಮ ಅಥವಾ ಪತ್ರಕರ್ತನಾಗಿ ಏನು ಅವ್ರು ಗುರುತಿಸ್ಕೊಂಡಿರ್ಲಿಲ್ಲ. ಪತ್ರಕರ್ತ ಅಂತ ಹೇಳಿದ್ರೆ ಪತ್ರಿಕೆಯನ್ನು ತರ್ತಿದ್ರು, ಪತ್ರಿಕೆಯ ಸಂಪಾದಕರಾಗಿದ್ರು, ಆದ್ರೆ ಪತ್ರಿಕೋದ್ಯಮವನ್ನು ಓದಿರ್ಲಿಲ್ಲ. ಆಗ ಅದ್ರ ಅರ್ಥ ಪತ್ರಿಕಾರ್ತನಲ್ಲ ಅಂತನ? ಅವೆಲ್ಲ ಅಲ್ಲದೆ ಇರುವ ಮಾತುಕತೆ, ಇದು ಸೌಮ್ಯವಲ್ಲದೆ ಇರುವಂತಹ ಮಾತುಕತೆ. ಅದನ್ನ ನಾವು ಯಾವುದೇ ರೀತಿಯಲ್ಲಿಯೂ ಕೂಡ ಆಯ್ತು, ಏನೀಗ ಸತ್ಯವನ್ನು ದಾಖಲಿಸ್ತಿರುವ ವ್ಯಕ್ತಿಯನ್ನ ಅವ್ನ ಪತ್ರಕರ್ತನೇ ಅಲ್ಲೇ ಅಲ್ಲ ಅಂತ ಅನ್ಕೊಳ್ಳಿ, ಬಂದು ಗುದ್ರಿಸ್ಬಿಡ್ಬೋದಾ, ಒದ್ಬಿಡ್ಬೋದಾ, ಹೊಡೆದ್ ಬಿಡ್ಬೋದಾ? ತು ತು ಈ ತರ ಮಾಡ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಇದು ಭಾರಿ ಮುಖ್ಯವಾದಂತ ಅಂಶ. ಅವನ್ ಪತ್ರಕರ್ತನೇ ಅಲ್ಲ ಅನ್ಕೊಳ್ಳೋಣಪ್ಪ, ಹಂಗಾದ್ರೆ ನಿಮ್ಮ ಪತ್ರಿಕೆಯವರು ಎರಡು ಭಾಗ ಆದವರು, ಅವ್ನ್ ಪತ್ರಕರ್ತಲ್ಲ ಹಾಕೋ ದುಬ್ಬಿಸಿ ಅಂತ ಅಂತ ಅನ್ನುವಂಥದ್ದು, ಹಾಕೊಂಡು ಹೊಡೀರಿ ಅಂತ ಅನ್ನುವಂಥದ್ದು, ಪೆಟ್ಟು ಕೊಡುವಂಥದ್ದು ಯಾವ ಕರ್ಮ?
ಕ್ಯಾಮ್ರಾ
ಈ ಜ್ಞಾನ ಇದೆಯಾ, ವಿವೇಕ ಇದೆಯಾ, ತಿಳುವಳಿಕೆ ಇದೆಯಾ? ಇಲ್ಲ.
ನಮ್ಮ ಕುಡ್ಲ ರಾಂಪೇಜ್ನ ಅಜಯ್ ಅಂಚನ್ ಕ್ಯಾಮ್ರಾವನ್ನೆಲ್ಲ ಹುಡಿ ಮಾಡಿದ್ದಾರೆ. ಅದರಿಂದ ಮೆಮೊರಿ ಕಾರ್ಡ್ ಸಹ ಎತ್ಕೊಂಡು ಹೋಗಿದ್ದಾರೆ, ಮೆಮೊರಿ ಕಾರ್ಡ್ ಸಹ ಎತ್ಕೊಂಡು ಹೋಗಿದ್ದಾರೆ ರೆಕಾರ್ಡ್ ಆದ ಫುಟೇಜಿನ.
ಅದೇ ಹೇಳಿದ್ನಲ್ಲ, ಇದು ಒಳ್ಳೆಯ ಲಕ್ಷಣ ಅಲ್ಲ. ಒಂದು ಆ ಒಡೆಯುವಂಥದ್ದು, ಬಡಿಯುವಂಥದ್ದು. ಮತ್ತೆ ನಿಮ್ಗೆ ಮತ್ತೊಮ್ಮೆ ನಾನು ಹೇಳ್ತೇನೆ, ಸೌಜನ್ಯ ಮೀರಿದ, ಸೌಹಾರ್ದ ಮೀರಿದ, ವಿವೇಕ ಮೀರಿದ, ಧರ್ಮದಂಗಲ್ ತರುವಂತಹ ಯಾವುದೇ ಅವಿವೇಕದ ವರ್ತನೆಯನ್ನ ನಾವು ಮಾಡಬಾರ್ದು. ಅದನ್ನ ನೇರವಾಗಿ ಭಾರಿ ಮುಖ್ಯವಾಗಿ ಖಂಡಿಸ್ತೇನೆ. ರುಚಿಗೇಳುವ ಸಾಧ್ಯತೆ ಇರುತ್ತೆ. ಹಾಗಂತ ಹೇಳಿ ಬೇರೆಯವರ ಆ ಹಲ್ಲೆ ಮಾಡುವಂಥದ್ದು, ಅವಮಾನಿಸುವಂಥದ್ದು, ತುಳಿಯುವಂಥದ್ದು, ಹೊಡೆದಾಕುವಂಥದ್ದು ಮತ್ತು ಅವರ ಪ್ರಾಪರ್ಟಿಯನ್ನ ಡ್ಯಾಮೇಜ್ ಮಾಡುವಂಥದ್ದು ಅಕ್ಷಮ್ಯ ಅಪರಾಧ.
ಹಾ, ಈಗ ನೀವು ಹೇಳಿದ್ರೆ ಅಕ್ಷಮ ಅಪರಾಧ, ಆದ್ರೆ ಎಲ್ಲೋ ಒಂದು ಕಡೆಯಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಈ ಮೈನ್ ಸ್ಟ್ರೀಮ್ ಮಾಧ್ಯಮ ಅಂತ ಅನ್ಸ್ಕೊಂಡಿರುವಂಥ ಏನು ಪತ್ರಿಕೋದ್ಯಮದಲ್ಲಿ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಎಲ್ಲೋ ಹಾದಿ ತಪ್ತಾ ಇವೆ. ಕೆಲವೊಂದು ಮಾಧ್ಯಮಗಳು ಎಲ್ಲೋ ತನ್ನನ್ನು ತಾನು ಮಾರ್ಕೊಂಡಿದೆ ಅಂತ ಅನಿಸ್ತಾ ಇದೆ.
ಒಂದು ಏನಂತ ಹೇಳಿದ್ರೆ, ತನ್ನನ್ನು ತಾನು ಮಾರ್ಕೊಂಡಿದೆ, ಮತ್ತೊಂದು ಮಾಡ್ಕೊಂಡಿದೆ ಅನ್ನುವಂತಹ ಮಾತುಗಳು ನನಗೆ ಸ್ಪಷ್ಟವಾಗಿ ಅರಿವಿಲ್ಲದೆ ಇರೋ ಕಾರಣದಿಂದ ಇನ್ನು ನಾವು ಅವ್ರನ್ನ ಅವ್ರು ಮಾರ್ಕೊಂಡಿದ್ದಾರೆ, ಹಾಗಾಗಿ ಒಂದು ಸೈಡೆಡ್ ಮಾಡ್ತಿದ್ದಾರೆ ಅಂತ ಅನ್ನಿಸುವಂಥದ್ದು, ಅಥವಾ ನಮ್ಮ ಸೈಡೆಡ್ ಪರವಾಗಿ ಜಾಸ್ತಿ ಮಾತನಾಡಿದ್ರೆ ಇವ್ರು ಮಾರ್ಕೊಂಡಿಲ್ಲ ಅಂತ ಅನ್ನಿಸ್ಕೊಳ್ಳುವಂಥದ್ದು, ಇವೆಲ್ಲಕ್ಕಿಂತ ಮೀರಿದ್ದು ಸತ್ಯ ದಾಖಲಿಸುವ ಪ್ರಕ್ರಿಯೆ. ಯಾರೋ ಮಾರ್ಕೊಂಡಿದ್ದಾರೆ ಅದೆಲ್ಲ ಗಾಳಿ ಮಾತನ್ನ ಏರ್ಸೆಲ್ಲ ಎಲ್ಲೂ ಒಪ್ಪಕ್ಕಾಗಲ್ಲ. ಗಾಳಿ ಮಾತಿನ ಮಾತುಗಳು ಕೆಲವರು ಅವರ ಪರವಾಗಿ ಮಾಡ್ಬೋದು, ಕೆಲವರು ನಮ್ಮ ಪರವಾಗಿ ಮಾಡ್ಬೋದು, ಅದು ಭಿನ್ನ ವಿಚಾರ. ಆದ್ರೆ ಸತ್ಯವನ್ನ ದಾಖಲಿಸಬೇಕಾದದ್ದು ಮಾಧ್ಯಮದ ಕರ್ತವ್ಯ. ಅವ್ರು ಮಾರ್ಕೊಂಡಿದ್ದಾರೆ ಅಂತ ಅವಮಾನಿಸೋದು, ಇವರು ಆ ಮಾರ್ಕೊಂಡಿಲ್ಲ ಅಂತ ಅವಮಾನಿಸುವಂಥದ್ದು, ಇವೆಲ್ಲ ನಡೀದೇ ಇರುವ ಕೆಲ್ಸ ಸಾಹೇಬ್ರೆ. ಯಾಕೆ ಅಂತ ಹೇಳಿದ್ರೆ, ಯಾವುದನ್ನ ನಾವು ಸತ್ಯ ಪ್ರಮಾಣದಲ್ಲಿ ಪ್ರಮಾಣಿಸಿ ನೋಡ್ಬೇಕೋ ಅದನ್ನಷ್ಟೇ ಮಾಡ್ಬೇಕು. ಈಗ ನನಗ್ ಗೊತ್ತಿಲ್ಲ ಅವ್ರು ಮಾರ್ಕೊಂಡಿದ್ದಾರೋ ಮಾರ್ಕೊಂಡಿಲ್ಲ ಅನ್ನುವಂಥದ್ದು, ನಾನು ಆ ವಿಚಾರದಲ್ಲಿ ಮಾತನಾಡ್ಲಾರೆ.
ಇಲ್ಲಿ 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 ಇನ್ನೊಂದು ಪ್ರಶ್ನೆ ಇದೆ. ನೀವು ಪತ್ರಕ ಪತ್ರಕರ್ತರಾಗಿಯೂ ಗುರುತಿಸ್ಕೊಂಡಿದ್ರಿ, ಮತ್ತೆ ಕಾನೂನಿನ ವಿದ್ಯಾರ್ಥಿ ಅಂತ ನೀವು ಪದೇ ಪದೇ ಹೇಳ್ತೀರಾ, ನಾನು ಕಾನೂನಿನ ವಿದ್ಯಾರ್ಥಿ ಅಂತ.
ಹೌದು, ಅದ್ರಲ್ಲೇನ್ ಡೌಟ್ ಇಲ್ಲ.
ಈ ಈ ಈ ಸಂದರ್ಭದಲ್ಲಿ ನಾನೊಂದು ಪ್ರಶ್ನೆ ಕೇಳಲೇಬೇಕು, ಆ ನಿಟ್ಟಿನಲ್ಲಿ ಒಂದು ಪ್ರಶ್ನೆ ಕೇಳಲೇಬೇಕು. ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ಪತ್ರಕರ್ತರನ್ನ, ಪತ್ರಿಕೋದ್ಯಮವನ್ನ ಯಾವ ರೀತಿ ಕಾಣಿಸ್ತಾರೆ, ಯಾವ ರೀತಿ ಅದರ ರೈಟ್ಸ್ಗಳು ಸಿಗ್ತದೆ ಅಂತ
ಎಲ್ಲಕ್ಕಿಂತ ಮುಚ್ಚ ಮುಖ್ಯವಾಗಿ
ವಾಕ್ ಸ್ವಾತಂತ್ರ್ಯದ ಅಡಿಯಲ್ಲಿ?
ಯಾವುದು ಸಾರ್ವಜನಿಕ ಒಬ್ಬ ವ್ಯಕ್ತಿಯಾಗಿಯೂ ಕೂಡ ನಿಮಗೆ ಹದಿನೆಂಟು ಅಡಿಯಲ್ಲಿ ವಾಕ್ ಸ್ವಾತಂತ್ರ್ಯ ಇದೆಯಲ್ಲ ಸಾಹೇಬ್ರೆ, ವಾಕ್ ಸ್ವಾತಂತ್ರ್ಯದ ಕೆಳಗಡೆ ನೀವು ಕೂಡ ಬರ್ತೀರಾ. ಒಂದು ಜಾತ್ಯತೀತ, ಧರ್ಮಾತೀತ, ಸಮಾಜಮುಖಿ ಆದಂತಹ ಸಂವಿಧಾನದ ಆಶಯಗಳು ಏನಂತ ಹೇಳಿದ್ರೆ ಮುಕ್ತ ಮಾತುಕತೆ. ಹಾಗಂತ ಹೇಳಿ ಮುಕ್ತ ಮಾತುಕತೆಯಲ್ಲಿ ಅವಮಾನಿಸುವ ಮಾತುಕತೆ ಇಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ನನಗೆ ಚಿನ್ನದ ಚೂರಿ ಕೊಟ್ಟಿದ್ದಾರೆ ಅಂತ ಹೇಳಿ ಇದು ಏನೂ ಆಗಲ್ಲ, ಚಿನ್ನದ ಚೂರಿ ಅಂತ ಚುಚ್ಚು ಬಿಡಕ್ ಆಗಲ್ಲ. ಆ ಕಾರಣದಿಂದ ಓ ಯಾವನೇ ಆಗಲಿ, ಯಾವುದೇ ಘನತೆ ಇರುವ ವ್ಯಕ್ತಿ ಆಗಲಿ, ಯಾವುದೇ ಮಾಧ್ಯಮದವರಾಗಲಿ, ಮತ್ತೊಬ್ಬರಾಗಲಿ, ತಮ್ಮ ಘನತೆಯ ಮೀರಿ ಆಶಯಗಳಿಗೆ ವ್ಯತಿರಿಕ್ತವಾಗಿ ಮಾತಾಡಕ್ ಸಾಧ್ಯ ಇಲ್ಲ. ಅದು ಸಂವಿಧಾನದ ಆಶಯ, ಅದು ಕಾನೂನಿನ ಆಶಯ. ಕಾನೂನಿನ ಮೀರಿ ಏ ಅವನು ಯಾರ ಮಗ, ಇವನೇ ಯಾರ ಮಗ, ಇವೆಲ್ಲ ನಡೆಯಲ್ಲ. ಯಾಕೆ ಅಂತ ಹೇಳಿದ್ರೆ ಇದು ಒಂದು ಸಮಾಜದ ಸುಸ್ಥಿತಿಗೆ ತರುವಂತದ್ದು ನಮಗ್ ಕೊಟ್ಟಂತ ಸರ್ವ ಸ್ವಾತಂತ್ರ್ಯದ ಸ್ವಾತಂತ್ರ್ಯದ ಹಕ್ಕು ಏನ್ ಹೇಳುತ್ತೆ ಅದನ್ನ ನಾವು ಪೂರ್ಣವಾಗಿ ಓದಿದಾಗ ಮಾತ್ರ ನಮಗೆ ಅರಿವಿನ, ಜಾಗೃತಿಯ, ಜ್ಞಾನೋದಯದ ಮಾತುಗಳು ತೆರೆಯಲ್ಪಡ್ತವೆ. ಅದರ ಅರ್ಥ ನಾವು ಸೌಹಾರ್ದತೆಯನ್ನ, ಸಹಬಾಳ್ವೆಯನ್ನ, ಸಹನೆಯನ್ನ ಇಟ್ಕೋತಲೇ ಬಹಿರಂಗವಾದ ಮಾತುಕತೆಯನ್ನ ಆಡ್ಬೇಕಾಗತ್ತೆ. ಚುಚ್ಚುವಂಥದ್ದು, ಜಾಡಿಸುವಂಥದ್ದು, ತುಚ್ಛೀಕರಣಗೊಳಿಸುವಂಥದ್ದು ಇದ್ ನೋಡಿ, ನಾವು ಮಾತನಾಡಬೇಕಾದದ್ದು ಯಾವುದೋ ಒಬ್ಬ ಅಪರಾಧಿಯ ಬಗ್ಗೆ ಅಥವಾ ಇನ್ಯಾರೋ ಬಗ್ಗೆ, ಅದ್ರ ಬಗ್ಗೆ ಮಾತಾಡೋಣ. ಅವರ ತಾಯಿಯ ಬಗ್ಗೆ, ಅವರ ತಂದೆಯ ಬಗ್ಗೆ, ಅವನ ಅವನು ಇವನಿವನು, ಇದಿದು ಇದು ಯಾವ ಗೌರವವನ್ನು ತರೋದಿಲ್ಲ, ಮಾನವೀಯ ಘನತೆಯನ್ನು ಎತ್ತಿ ಹಿಡಿಯೋದಿಲ್ಲ. ತಪ್ಪಿತಸ್ಥನ ತಪ್ಪಿತಸ್ಥನ ಕಾನೂನು ಪ್ರಕಾರವಾಗಿ ಅವನನ್ನ ಖಂಡಿಸೋಣ.
ಈಗ
ನಾ ಈಗಾಗ್ಲೇ ಸ್ಟ್ಯಾನ್ಲಿ ಅವರು ಹೇಳಿದ್ರು ಕೂಡ, ಪದ ಬಳಕೆಯೂ ಕೂಡ ಜಾಗೃತಿಯನ್ನ, ಸಂವೇದನಶೀಲತೆಯನ್ನ, ವಿವೇಕವನ್ನ, ವಿಚಾರವನ್ನ ಧ್ವನಿಗೂಡಿಸ್ತದೆ. ಅದು ಬಿಟ್ಟು ರಾಕ್ಷಸರಾಗುವ ಪ್ರಕ್ರಿಯೆಯಲ್ಲಿ ನಾವು ಪ್ರೇರೇಪಿಸುವಂಥದ್ದು ಮಾಧ್ಯಮ ಅಲ್ಲ. ಪಾಯಿಂಟ್ ಒನ್, ಮಾಧ್ಯಮ ಅನ್ನುವಂಥದ್ದು ಮೃದು ಭಾಷೆಯಿಂದ ಏನನ್ನು ಹೇಳ್ಬೇಕೋ ಆ ಅದನ್ನು ಹೇಳ್ಬೇಕು. ಮತ್ತೆ ಮೂರನೇದು ನೋಡಿ, ನೀವು ನೀವೇ ಹೇಳ್ತಾ ಇದ್ರಿ ಈಗ ಮಾಧ್ಯಮದವರು ಗ್ರೌಂಡ್ ರಿಪೋರ್ಟ್ ಮಾಡೋದಿಲ್ಲ ಆ ಈ ತರದ ಹಲ್ಲೆಯಿಂದ ಅಂತ ಹೇಳಿದ್ರಿ, ಹೌದಾ?
ಹ್ಮ್ ಸರಿ, ಹೌದು, ಖಂಡಿತ ಹೌದು.
ಹೌದಾ? ಆದ್ರೆ ಅವರು ಪತ್ರಕರ್ತರಲ್ಲ.
ಹ್ಮ್
ಗ್ರೌಂಡ್ ರಿಪೋರ್ಟ್ ಮಾಡಲ್ಲ, ನನ್ಗೆ ಹೊಡಿತಾರೆ ಅನ್ನೋ ಕಾರಣಕ್ಕೆ ಗ್ರೌಂಡ್ ರಿಪೋರ್ಟ್ಗೆ ಹೋಗಲ್ಲ ಅಂದ್ರೆ ಅವರು ಪತ್ರಕರ್ತರಲ್ಲ. ಯುದ್ಧ ಕಾರಣಗಳಿಂದ ಆ ಯುದ್ಧ ಭೂಮಿ ಒಳಗಡೆ ನುಗ್ಗಿ ಬಹಳಷ್ಟು ಜನ ಹಿಟ್ಲರ್ನ ಯುದ್ಧ ಭೂಮಿಯಲ್ಲಾಗಿರ್ಬೋದು ಅಥವಾ ನಮ್ಮ ಬೇರೆ ಬೇರೆ ಯುದ್ಧ ಪರಿಸ್ಥಿತಿಗಳಲ್ಲಿ ಅಲ್ಲಿ ಹೋಗಿ ವಾಸ್ತವ ಸಂಗತಿಗಳನ್ನ ನಮ್ಮ ಎದುರಿಗೆ ಬಿತ್ತರಿಸುವಂತದ್ದು ನಮ್ಮಲ್ಲಿಯ ಶಕ್ತಿ ಮತ್ತು ತಾಳ್ಮೆ ಮತ್ತು ವಿವೇಕ. ಆ ಕಾರಣದಿಂದ ನಾವು ದೂರ ಉಳಿಯುವಂಥದ್ದು ಆಗ್ಬಾರ್ದು. ಅಲ್ಲಿ ಎಷ್ಟು ದಿವಸ ಈಗ ಹೋಗಿ ಮಾಡಿ ಅಲ್ಲಿ ಯಾರು ಮಾಡ್ತಾರೆ? ಅದು ಯಾವ ಷಂಡ ಇದ್ದಾನೆ, ನಾನು ಹೇಳುವಂಥದ್ದು ಅವ್ರಿಗೆ ನೋವಾಗ್ಲಿ ಅಂತಲ್ಲ, ಯಾವನು ತನ್ನ ಸ್ವಯಂ ನಿಯಂತ್ರಣವನ್ನ ಗಳಿಸ್ಕೊಳ್ಳಾರ, ವಿವೇಕವನ್ನ ಕೈಲಿಟ್ಕೊಳ್ಳಾರ, ಬದುಕ್ ಆ ತರದವ್ರು ಮಾತ್ರ ಏನಂತ ಹೇಳ್ತೀವಿ, ಆ ಬೇರೆ ಪದಗಳನ್ನ ನಾನು ಬಳಸ್ತೇನೆ.
ಅಲ್ಲಿ
ಯಾಕೆ ಅಂತ ಹೇಳಿದ್ರೆ ಇದು ಒಂಥರ ಹ್ಮ್ ಏನ್ ಹೇಳ್ಬೇಕು ಅಂತವ್ರಿಗೆ, ಅಂತಹ ಶತಮೂರ್ಖರಿಗೆ ಏನ್ ಹೇಳ್ಬೇಕು? ಇವು ಬಂದು ಹೊಡಿತಾನೆ ಅಂತ ಹೇಳಿದ್ರೆ ಅಂತ ಶತಮೂರ್ಖನ್ಗೆ ಏನ್ ಹೇಳ್ಬೇಕು? ಮೂರ್ಖ ಅವನು. ಆದ್ರೆ ನನ್ನ ಗೆಳೆಯರಿಗೆ ನಾನು ಸ್ಪಷ್ಟವಾಗಿ ಹೇಳುವುದು, ಧೈರ್ಯದ ನಂದಿಗಳು ಅಂತಂದ್ರೆ ಧೈರ್ಯದ ದೊಂದಿಗಳು, ದೊಂದಿ ಅಂದ್ರೆ ಬೆಂಕಿ, ಧೈರ್ಯದ ಬೆಳಕು, ಅದನ್ನ ನಂದಿಸ್ಕೊಂಡಿರ್ಬೇಡಿ. ಪ್ರತಿ ಸ್ಥಳ ಆ ಸ್ಥಳಕ್ಕೆ ಹೋಗ್ಬೇಕು, ವರದಿ ತರಬೇಕು, ವರದಿಯನ್ನ ಜನರಿಗೆ ಕೊಡ್ಬೇಕು. ಅದು ನಿಜವಾದ ಪತ್ರಕರ್ತನ ಕರ್ತವ್ಯ.
ಈಗ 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 ನಮ್ಮ ಯೂಟ್ಯೂಬರ್ ಅಜಯ್ ಇರ್ಬೋದು, ಸಂಚಾರ ಸ್ಟುಡಿಯೋನ ಸಂತೋಷ್ ಇರ್ಬೋದು, ಅಭಿಷೇಕ್ ಇರ್ಬೋದು, ಇವರು ನಿಜವಾದ ಪತ್ರಕರ್ತರು. ಅಲ್ಲೇ ಆಗ್ತಾ ಇದ್ರು, ಅಲ್ಲಿ ರಿಪೋರ್ಟಿಂಗ್ ಮಾಡುವಂತ ಒಂದು ಪ್ರಯತ್ನವನ್ನ ಪಟ್ಟಿದ್ದಾರೆ.
ಹೌದಲ್ವಾ?
ಹೌದಲ್ವಾ? ಅವ್ರು ನಾಳೆಯೂ ಹೋಗ್ತಾರೆ, ಇನ್ನು ಅರ್ಧ ಗಂಟೆಗೂ ಹೋಗ್ತಾರೆ, ಹೋಗ್ಲೇಬೇಕು. ನಮ್ಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಸತ್ಯವನ್ನ ಅನಾವರಣಗೊಳಿಸ್ಬೇಕು.
ಹಾಗೆ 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 ಸರ್ಕಾರಕ್ಕೆ ಪತ್ರಕರ್ತರ ರಕ್ಷಣೆ ಜವಾಬ್ದಾರಿ ಇದೆಯಲ್ವಾ?
ಯಾವುದು ನೋಡಿ,
ಹಾಗೆ ಸರ್ಕಾರಕ್ಕೆ ಪತ್ರಕರ್ತರ ರಕ್ಷಣೆ ಜವಾಬ್ದಾರಿ ಇದೆಯಲ್ವಾ? ಈಗಾಗಲೇ ಈಗಾಗಲೇ ಹಲವು ಹಲವಾರು ಕಾಯ್ದೆಗಳಲ್ಲಿ ತಿದ್ದುಪಡಿ ತಂದಿದ್ದಾರೆ.
ಸರ್ಕಾರಕ್ಕೆ ಪತ್ರಕರ್ತರ ಕಾಪಾಡುವುದು ಒಂದೇ ವಿಧಾನ ಅಲ್ಲ.
ಒಂದು ಒಂದು ನಿಮಿಷ ಸರ್. ಓ
ನೀವು ನಾವು ಅದನ್ನ ತಿಳ್ಕೋಬೇಕು. ಪ್ರತಿ ಜನರ ರಕ್ಷಣೆಯೂ ಕೂಡ, ಪ್ರತಿ ಅಸಹಾಯಕ ಮಕ್ಕಳು ಕೂಡ ರಕ್ಷಣೆ ಜವಾಬ್ದಾರಿ ಯಾರ್ದು?
ಅಲ್ಲ, ನಾನು ಈಗ ಈ ಘಟನೆಗೆ ಈ ಘಟನೆಗೆ ಏನು ಧರ್ಮಸ್ಥ ಧರ್ಮಸ್ಥಳದ ಘಟನೆಗೆ ಸಂಬಂಧಪಟ್ಟು ಹೇಳ್ತಾ ಇದ್ದೀನಿ ಸರ್.
ಸರ್ಕಾರದ್ದೇ.
ಧರ್ಮಸ್ಥಳದ ಘಟನೆಗೆ ಸಂಬಂಧಪಟ್ಟು ಹೇಳ್ತಾ ಇದ್ದೀನಿ ನಾನು, ಬೇರೆ ವಿಚಾರಕ್ಕಲ್ಲ. ಧರ್ಮಸ್ಥಳದ ಘಟನೆಗೆ ಸಂಬಂಧಪಟ್ಟು ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಪತ್ರಕರ್ತರ ರಕ್ಷಣೆ ಮಾಡುವಂತ ಕೆಲಸವೂ ಸಹ ಏನು ನಮ್ಮ ಸರ್ಕಾರದ್ದಿದೆ. ಮತ್ತೆ ಇನ್ನೊಂದು ವಿಷಯ ಸರ್, ಈಗಾಗಲೇ ಬಿ ಎಂ ಎಸ್ ಕಾಯ್ದೆಯಡಿಯಲ್ಲಿ ಏನು ಏನು ಭಾರತೀಯ ನ್ಯಾಯ ಸಂಹಿತೆ ಬಂದಿದೆ, ಅದರಲ್ಲಿ ಹಲವಾರು ತಿದ್ದುಪಡಿಗಳು ತಂದಿದ್ದಾರೆ. ಈಗಾಗಲೇ ಈ ಪತ್ರಿಕೆ ಪತ್ರಿಕೋದ್ಯಮವನ್ನ ಪತ್ರಿಕೆಯನ್ನು ನಡೆಸೋದು ಅಥವಾ ಯೂಟ್ಯೂಬ್ ಚಾನಲ್ ನಡೆಸೋದು ಬಹಳಷ್ಟು ಕಷ್ಟ ಆಗ್ತಾ ಇದೆ. ಚಿಕ್ಕ ಚಿಕ್ಕ ವಿಚಾರಕ್ಕೆ ಕೇಸ್ ಹಾಕೋದು, ಪ್ರಕರಣ ಹಾಕೋದು, ನ್ಯಾಯಾಲಯದ ಹಾದಿ ತಪ್ಪಿಸೋದು, ಇದೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳಿಗೆ ಕಷ್ಟ ಆಗ್ತದೆ ಸರ್. ಇದ್ರ ಬಗ್ಗೆ ಹೇಳೋದಾದ್ರೆ ತಾವು
ನೋಡಿ, ಸತ್ಯದ ಬಾಯನ್ನ ಒಲಿಯುವಂಥದ್ದು ಬಲಿಷ್ಠ ಆದಮ್ಯ ಅವರ ಕರ್ತವ್ಯ. ಇದನ್ನು ಮೊದಲು ಯೂಟ್ಯೂಬರ್ ಅರ್ಥ ಮಾಡ್ಕೊಂಡು, ಯಾವತ್ತು ಯೂಟ್ಯೂಬರು ಸತ್ಯವನ್ನು ಹೇಳ್ತಾನೆ, ಈಗ ಸತ್ಯವನ್ನು ಹೇಳಿದ ಕೂಡಲೇ ಅವರ ಬಾಯಿ ಮುಚ್ಚಿಸುವ ಕೆಲಸ ಬಲಿಷ್ಠರು ಬಲಢ್ಯರ ಕರ್ತವ್ಯ ಅನ್ನೋ ರೀತಿಯಲ್ಲೇ ಕೆಲಸ ಮಾಡ್ತಾರೆ. ಅವ್ರು ಹೋಗಿ ಕೇಸನ್ನ ಅಥವಾ ಸ್ಟೇಯನ್ನ ತಂದ್ರೆ ಅದನ್ನ ಓಪನ್ ಮಾಡ್ಕೊಳ್ಳುವಂಥದ್ದು ಭಾರಿ ಈಸಿ. ಏನಂತ ಹೇಳಿದ್ರೆ ಸತ್ಯದ ಅನಾವರಣ ಮಾಡ್ಬೇಕು. ನಾವಿಲ್ಲಿ ತಗ್ಲಾಕೋಬಾರ್ದು. ಅವ್ವ, ಅಕ್ಕ, ಅಣ್ಣ, ತಮ್ಮ ಅಂತ ಹೇಳಿ ಕೆಟ್ಟ ಪದಗಳನ್ನು ಬಳಸಿ ನಾವು ಅದರಡಿಯಲ್ಲಿ ರಕ್ಷಣೆ ತಗೊಳ್ಳಿಕ್ ಆಗಲ್ಲ. ನೀವು ಸತ್ಯದ ವರದಿಯನ್ನು ಮಾಡಿದ್ರೆ, ಅದರ ದಾಖಲೆಗಳು ಸ್ಪಷ್ಟವಾಗಿದ್ರೆ, ಸೌಜನ್ಯಯುತವಾಗಿದ್ರೆ ಇದನ್ನು ಕೂಡ ಘನ ನ್ಯಾಯಾಲಯ ಗಮನಿಸ್ತದೆ, ಗಮನಿಸ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಸತ್ಯವನ್ನ ಯಾರು ಮುಚ್ಚಿಡ್ಲಿಕ್ಕೆ ಸಾಧ್ಯವಿಲ್ಲ, ಸತ್ಯವನ್ನ ಯಾರು ಯಾರೂ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ತೊಂದ್ರೆ ಅಂತ ಭಾವಿಸ್ಬಾರ್ದು ಅವ್ರೆ. ಯಾಕೆ ಈ ವಿಚಾರವನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತಲ್ಲ, ಈಗ ನಾನು ಏ ಇದು ಹಾಕೋದು ತಪ್ಪು, ಅವರು ಯಾವುದೇ ಕಾರಣಕ್ಕೂ ಕೇಸ್ ಹಾಕ್ಬಾರ್ದು ಸಣ್ಣ ಪುಟ್ಟ ಯೂಟ್ಯೂಬರ್ಸ್ ಮೇಲೆ ಅಂತ ಹೇಳಿದ್ರೆ, ಆ ನನ್ ಮಾತು ಕೇಳ್ಬಿಡ್ತಾರ ಅಥವಾ ನಿಮ್ ಮಾತು ಕೇಳ್ತಾರ? ಬಲಿಷ್ಠರು ಅವ್ರು ಹಾಕೋದೇ ಅವರ ಕರ್ತವ್ಯ, ಹಾಕೇ ಹಾಕ್ತಾರೆ. ಆದ್ರೆ ನೀವು ಸತ್ಯದ ಅನಾವರಣ ಮಾಡಿದ್ರೆ, ನೀವು ವಿಚಾರದ ಅನಾವರಣ ಮಾಡಿದ್ರೆ, ನೀವು ಜಾಗೃತಿಯಿಂದ ಮಾಡಿದ್ರೆ ನಮ್ಮ ಗೆಲುವು ಭಾರಿ ಈಸಿ ಆಗುತ್ತೆ. ಅದಕ್ಕೆ ಯೂಟ್ಯೂಬರ್ ಅವರು, ಈ ದಿನ ಡಾಟ್ ಕಾಮ್ ಅವರವರು ಮೊದ್ಲಿಗೆ ಒಂದು ವರ್ಡ್ ಹಾಕ್ಬೇಕು, ಇಲ್ಲಿ ಇರುವಂತದ್ದು ಯಾವುದೇ ಅಭಿಪ್ರಾಯವೂ ಕೂಡ ಸತ್ಯದ ಘಟನೆಗಳನ್ನಾಧರಿಸಿದ ಅಭಿಪ್ರಾಯ ಅಂತ ಹೇಳಿ ಹಾಕಿ. ಯಾರು ನಿಮ್ಗೆ ಅದ್ರ ಮೇಲೆ ಸ್ಟೇ ಕೊಡ್ತಾರೆ? ಯಾರು ಕೊಡಕ್ ಸಾಧ್ಯ ಇಲ್ಲ, ಯಾವ ನ್ಯಾಯಾಧೀಶರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಆಯ್ತಾ? ಈಗ ಪ್ರಿಯಾಂಕಾ ಗಾಂಧಿಯವರು ನಿನ್ನೆ ಅಸೆಂಬ್ಲಿಯಲ್ಲಿ ಮಾತನಾಡ್ತಾ ಇದ್ರು, ರಾಹುಲ್ ಗಾಂಧಿ ಸ್ವಾತಂತ್ರ್ಯ ಆ ಇವರು ಬೇರೆ ದೇಶಕ್ಕೆ, ಈ ದೇಶದ ಪ್ರಜೆ ಅಲ್ಲ ಅಂತ. ಈ ದೇಶದ ಪ್ರಜೆಯೋ ಪ್ರಜೆ ಅಲ್ವೋ ಅನ್ನುವಂಥದ್ದನ್ನ ನ್ಯಾಯಾಧೀಶರು ತೀರ್ಮಾನ ಮಾಡೋದಿಲ್ಲ ಅಂತ ಹೇಳಿ ಪ್ರಿಯಾಂಕಾ ಗಾಂಧಿಯವರು ಹೇಳಿದ್ರು. ಇದ್ರ ಅರ್ಥ ನಿಮ್ಗೆ ಗೊತ್ತಾಗಿರ್ಬೇಕು. ಯಾಕೆ ಅಂತ ಹೇಳಿದ್ರೆ ನ್ಯಾಯಾಧೀಶರನ್ನು ಕೂಡ ಪ್ರಶ್ನಿಸುವ ಸ್ವಾತಂತ್ರ್ಯ ಇರುವ ಈ ದೇಶದಲ್ಲಿ ಸ್ಪಷ್ಟವಾಗಿರ್ಬೇಕು, ಸತ್ಯವಾಗಿರ್ಬೇಕು. ಅವ್ರ ಮೇಲೆ ಕೇಸ್ ಹಾಕ್ಲಿ ಈಗ ನ್ಯಾಯಾಧೀಶನನ್ನು ನಿಂಗಿ ನಿಂದಿಸ್ಬಿಟ್ಟೆ ಅಂತ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಸತ್ಯದ ಅನಾವರಣ ಆಗುವಂಥದ್ದು, ವಿಚಾರದ ಅನಾವರಣ ಆಗುವಂಥದ್ದು, ಮತ್ತು ಇದರಲ್ಲಿ ನಾವು ಯಾರ ಪರವೂ ನಿಲ್ಬಾರ್ದು. ಮಾಧ್ಯಮದವರು ಸತ್ಯದ ನಿಲುವಿನ ಪರವಾದಂತ ನಿಲುವಿರ್ಬೇಕೆ ಹೊರತು ಅವ್ರ ಪರ ಜಾಗ್ಬಿಡೋದು ಇವ್ರ ಪರ ಅಲ್ಲ. ಸತ್ಯ ಅನಾವರಣ ಆಗ್ತಿದ್ದಾಗೆ ಸತ್ಯದ ಪರವಾಗಿ ನಿಂತ್ಕೊಳ್ಳೋದೆ. ಆ ಅದು ಸತ್ಯವೆತ್ತ ದೈವ ಜಾಗದಲ್ಲಿ ಹಂಗೆ ನಿಲ್ಬೇಕು. ಸತ್ಯವೆತ್ತ ಜ ದೈವ ಇರುವ ಜಾಗದಲ್ಲಿ ಸತ್ಯದ ಪರವೇ ನಿಲ್ಬೇಕು.
ಆಗ್ಲಿ
ನಾವು ಮಂಜುನಾಥ ಮಲಗಿದ್ದಾಗ ಮಂಜುನಾಥ ನಿನ್ಗೆ ಹೇಳಬೇಕು, ನನ್ನನ್ನು ನೋಡ್ತಿದ್ದಾರೆ ನೋಡು ಮಂಜುನಾಥ ಅಂತ ಹೇಳುವಂತ ಶಕ್ತಿಯನ್ನ ಬೆಳೆಸ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ಸತ್ಯ ಅನ್ನೋದೇ ದೇವ್ರು, ದೈವತ ಅಂಶ. ಆ ಕಾರಣದಿಂದ ಸತ್ಯದ ಆಚೆ ನಿಲ್ಲುವಂಥದ್ದು, ಸತ್ಯದ ಮೀರಿ ಮಾತನಾಡುವಂಥದ್ದು ತಪ್ಪೇ.
ಆಗ್ಲಿ, ಈಗ ಸತ್ಯವನ್ನೇ ಮಾತಾಡೋಣ, ಸತ್ಯ ಸುದ್ದಿಯನ್ನೇ ಪ್ರಸಾರ ಮಾಡೋಣ. ಏನು ಆಗ್ತಾ ಇದೆ ಗ್ರೌಂಡ್ ರಿಪೋರ್ಟ್, ಏನು ರಿಯಾಲಿಟಿ ಏನಿದೆ, ಪ್ರ- ಪ್ರಸ್ತುತವಾದ ಸಮಯದಲ್ಲಿ ಏನು ನಡೀತಾ ಇದೆ, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟ ವರದಿಯನ್ನೇ ಮಾಡ್ತಾ ಇರುವಂಥದ್ದು ನಮ್ಮೆಲ್ಲ ಯೂಟ್ಯೂಬ್ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು, ಈ ಎಲ್ಲದರ ಬಗ್ಗೆ ಸ- ಆ, ಈ ಎಲ್ಲದರ ಬಗ್ಗೆ ಸಾಕಷ್ಟು ಆ, ಮಾತನಾಡಿ ಕೊನೆಯದಾಗಿ ಏನಾದರೂ ಹೇಳಕ್ಕಿದೆ ಸರ್?
ಹೌದು, ಒಲವಿನೊಂದಿಗೆ ಹೋಗೋಣ, ವಿಚಾರದೊಂದಿಗೆ ಹೋಗೋಣ, ಆತ್ಮೀಯತೆಯಿಂದ ಹೋಗೋಣ. ಎಲ್ಲಕ್ಕಿಂತ ಹೆಚ್ಚಾಗಿ ತಪ್ಪು ಯಾರದೇ ಆಗಿರಲಿ, ತಪ್ಪು ಅಂತ ಹೇಳಿ ಬೆರಳು ಮಾಡ್ತು ಬೆರಳು ಮಾಡಿ ತೋರ್ಸೋಣ. ಅದಕ್ಕೆ ಬಲಿಷ್ಠವಾದಂತ ಎವಿಡೆನ್ಸ್ ಅನ್ನು ಇಟ್ಕೊಳ್ಳೋಣ. ಈ ಕಾರಣದಿಂದ ನೀನ್ ತಪ್ಪು ಮಾಡಿದ್ಯಾ, ಈ ಕಾರಣದಿಂದ ನೀನ್ ತಪ್ಪು ಮಾಡಿದ್ಯಾ, ಈ ಕಾರಣದಿಂದ ಹೆತ್ತ ಒಡಲುಗಳು ಬೆಂಕಿ ಇಟ್ಕೊಂಡಿವೆ ಒಡ್ಲೊಳಗೆ. ಆ ಮಗು ತಾಯಿಯನ್ನು ಕೇಳ್ತಿದೆ, ತಾಯಿ ಮಗುವನ್ನು ಕೇಳ್ತಿದ್ದಾರೆ, ತಂದೆ ತನ್ನ ಕುಟುಂಬವನ್ನು ಕೇಳ್ತಿದ್ದಾರೆ. ಇಷ್ಟೊಂದು ಎಣಗಳ ರಾಶಿ ಇದ್ದಾಗ ಆ ರಾಶಿಯ ಎಣಗಳ ಮೇಲೆ ನಾವು ಸತ್ಯದ ಜ್ಯೋತಿಯನ್ನು ಹತ್ತಿಸಿ, ನಾನು ಅವ್ರಿಗೂ ಹೇಳುವಂಥದ್ದು, ವಿರೋಧಿಗಳಿಗೂ ಹೇಳುವಂಥದ್ದು, ಪರವಾದಿಗಳಿಗೂ ಹೇಳುವಂಥದ್ದು, ಸತ್ಯದ ಆವರಣಕ್ಕೆ ನಾವು ದೊಂದಿಯನ್ನು ಹತ್ತಿಸೋಣ, ಎಲ್ರೂ ಸೇರೋಣ. ಆದ್ರೆ ಹಲ್ಲೆ ಮತ್ತೆ ಹಲ್ಲೆ ಮಾಡುವಂಥದ್ದು ಕ್ರೌರ್ಯ. ಇದನ್ನ ನಾವು ಜಾಗೃತಿ ಮನಸ್ಸಿನಿಂದ ಖಂಡಿಸ್ತೇವೆ, ಜಾಗೃತಿ ಮನಸ್ಸಿನಿಂದ ಖಂಡಿಸ್ತೇವೆ. ಇದಷ್ಟು ಅವಮಾನ, ಮಾನವೀಯ ಅವಮಾನ ಮತ್ತೊಂದಿಲ್ಲ. ನಿಮ್ಗೆ ಬೇರೆಯವ್ರು ಬಂದು ಹಲ್ಲೆ ಮಾಡ್ದಕ್ಕೆ ಜಗತ್ತಿನಾದ್ಯಂತ ಏನ್ ಬಿಂಬಿಸ್ತದೆ? ಎಂಥ ಕ್ರೂರಿನಪ್ಪ ಇವನು, ಇದೆಲ್ಲ ಮಾಡ್ಬಿಟ್ಟಿರೋನು ಅವನೇಂತನ್ವಾ ಕಗ್ಗೊಲೆಯ ನಾಯಕತ್ವ ವಹಿಸ್ಕೋಬೇಕಾಗತ್ತೆ.
ಸೀಲ್ ಹಾಕೊಳ್ಬೇಕಾಗತ್ತೆ, ಸೀಲ್.
ಯಾ ಒಂದು ಒಂದು ಬಾಯಿ ಬಿಚ್ಚಿಸಕ್ ಆಗಲ್ಲ ಪ್ರಶಾಂತ್. ಯಾರ್ ಹೊಡಿತಾರೆ ಅಂತ ಒಣಕಲ್ ತಿಮ್ಮ ನಮ್ಮ ಮಹಾತ್ಮ ಗಾಂಧೀಜಿ ಹೊಡಿತಾರೆ ಹೊಡಿತಾರೆ, ಬೂಟಲ್ಲೆಲ್ಲ ಹೊಡಿತಾರೆ. ಆದ್ರೂ ಕೂಡ ನಿನ್ನ ವಸ್ತುಗಳನ್ನ ನಾನು ಸುಡ್ತೀನಿ ಅಂತ ಹೇಳಿ ಒಡ್ಸ್ಕೊಂಡು ಒಡ್ಸ್ಕೊಂಡು ಬೂಟಲ್ಲಿ ಸುಟ್ಟಾಕ್ತಾರೆ. ಅವರು ಅಹಿಂಸೋ ಧರ್ಮ, ಅಹಿಂಸೆಯನ್ನ ಹಿಂಸೆಯನ್ನ ಮಾಡ್ಲಾರೆ ನಾನು ಅನ್ನುವಂತ ನಿಟ್ಟಿನಲ್ಲಿ ಅಸಹಕಾರ ತೋರಿಸ್ತಲೇ ಅವರು ರುಜುವತ್ತಾಗಿ ಸಜ್ಜನಿಕೆಯ ಭಾಷೆಯಿಂದ ಅವರನ್ನ ಧಿಕ್ಕರಿಸ್ತಾರೆ. ಆ ಒಂದು ಸಜ್ಜನಿಕೆಯ ಭಾಷೆಯ ಧಿಕ್ಕಾರ ಇದೆಯಲ್ಲ, ಅದು ಎಫೆಕ್ಟ್ ಮಾಡುವಷ್ಟು ಇನ್ಯಾವುದು ಎಫೆಕ್ಟ್ ಮಾಡಲ್ಲ ಅಂತ ಹೇಳ್ತಾ ಆ ಇದಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸಾಕಷ್ಟು
ಸತ್ಯ ಅನಾವರಣ.
ಸಾಕಷ್ಟು ವಿಚಾರವನ್ನ ಹೇಳಿದ್ದೀರಿ. ಪತ್ರಕರ್ತರ ಮೇಲಾದ ದಾಳಿಯನ್ನು ಖಂಡಿಸ್ತಾ ವೈಜ್ಞಾನಿಕವಾದ ಪತ್ರಿಕೋದ್ಯಮದ ಬಗ್ಗೆ ತಿಳಿಸಿದ್ದೀರಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಒಡನಾಡಿಯ ಪರಶುರಾಮ್ ಅವರಿಗೆ ವಿಶೇಷವಾದ ಧನ್ಯವಾದಗಳು. ಮತ್ತೆ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎರಡು ಮೂರು ಚಾನಲ್ ಬಂದಾಗಿದೆ, ಇದು ಈಗ ಇನ್ನೊಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದೀವಿ ನ್ಯಾಯಾಲಯದಿಂದ. ದಯವಿಟ್ಟು ಖಂಡಿತವಾಗ್ಲೂ ಈ ಸಂಬಂಧ ಇದಕ್ಕೆ ಸಂಬಂಧಪಟ್ಟು ನಿಮ್ಮ ಪ್ರತಿಕ್ರಿಯೆಯನ್ನು ಕೊಡಬೇಕು ಅಂತ ಜನಸಾಮಾನ್ಯರಲ್ಲಿ ಕೇಳ್ತಾ ಇದ್ವಿ. ಇಷ್ಟೊತ್ತು ನಮ್ಮೊಂದಿಗೆ ಮಾತನಾಡಿದ ಅಷ್ಟೇ ಒಡನಾಡಿಯ ಪರಶು ಅವರಿಗೆ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ.